ದೇವನೊಬ್ಬ ನಾಮ ಹಲವು ಎಂಬ ಮಾತಿದೆ. ಆದರೆ ಇದಕ್ಕೆ ಪೂರಕವಾಗಿ ನಾವು ನಡೆದುಕೊಳ್ಳೋದು ತುಂಬಾನೇ ಕಡಿಮೆ. ಆದರೆ ಇಲ್ಲಿ ನಡೆಯುವ ಒಂದು ಜಾತ್ರೆ ಧರ್ಮ ಧರ್ಮಗಳ ಮಧ್ಯೆ ಸಾಮರಸ್ಯವನ್ನ ಮೂಡಿಸುತ್ತಿದೆ. Hindu Muslim ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಇಲ್ಲಿ ಒಂದಾಗ್ತಾರೆ. Hindu Muslim ಸಹೋದರತ್ವ ಸಾರುವ ಈ ಜಾತ್ರೆಯೇ ಅಷ್ಟೂರು ಜಾತ್ರೆ. ಹೌದು, ಒಂದೆಡೆ ಪ್ರವಚನ, ಮತ್ತೊಂದೆಡೆ ಕವಾಲಿ. Hindu Muslim ಒಟ್ಟಾಗಿ ಒಂದೇ ಜಾಗದಲ್ಲಿ ಆರಾಧನೆ ಮಾಡುವ ಸ್ಥಳವೇ Bidar ನಗರಕ್ಕೆ ಸಮೀಪದ ಅಷ್ಟೂರು ಗ್ರಾಮ. ಇಲ್ಲಿನ ಬಹುಮನಿ ದರ್ಗಾದ ಗುಂಬಜ್ಗಳು ಸಹೋದರತ್ವ ಸಾರುವ ಪ್ರತೀಕಗಳಾಗಿವೆ. ಈ ದರ್ಗಾದಲ್ಲಿ ಮುಸ್ಲಿಮರಿಗೆ ಅಹಮದ್ ಶಾ ಅಲಿ ಆರಾಧ್ಯ ದೈವವಾದರೆ ಹಿಂದೂಗಳಿಗೆ Allama Prabhu ವಾಗಿ ಪೂಜೆ ಪಡೆಯುವುದು ವಿಶೇಷ. ಭಾವೈಕ್ಯತೆಯಲ್ಲಿ ನಂಬಿಕೆ ಇಟ್ಟಿದ್ದ ಅಹಮದ್ ಶಾ ಅಲಿ ಬಹಮನಿ ಅವರ ಜನ್ಮದಿನದ ನಿಮಿತ್ತ ಗುಂಬಜ್ಗೆ ತೆರಳುವ ಜನ ಪ್ರಾರ್ಥನೆ ಮಾಡ್ತಾರೆ. ಇನ್ನು ಅಷ್ಟೂರಿನ Allama Prabhu ಜಗತ್ತಿಗೆ ಸಹೋದರತೆಯನ್ನ ಸಾರಿದ ಶರಣರು. ಅವರ ಸ್ಮರಣೆಯಲ್ಲಿಯೇ ಜಾತ್ರೆ ನೆರವೇರುತ್ತೆ ಅಂತಾರೆ ಭಕ್ತರು.
ಶ್ರೀ Allama Prabhu ದೇವರ ಜಾತ್ರೆ ಪ್ರತಿ ವರ್ಷ ನಮ್ಮ ಆಳಂದ ಮತ್ತು ಇದು ಹೆಬ್ಳಿ, ಮಾಡಿಯಾಳ, ಜಿರೋಳಿ ಗ್ರಾಮದ ಗ್ರಾಮಸ್ಥರು ಬಂದು ಈ ಜಾತ್ರೆಯನ್ನು ಮಾಡ್ತಾರೆ. ಇದೊಂದು ಭಾವೈಕ್ಯತೆ ಸಂಕೇತವಾಗಿದ್ದು Hindu Muslim ಎಲ್ಲರೂ ಕೂಡಿ ಸಾಮೂಹಿಕವಾಗಿ ಇದು ಜಾತ್ರೆ ಮಾಡ್ತಾರೆ. ಈ ಜಾತ್ರೆ ವಿಶೇಷ ಏನಂದರೆ, ಮುಸಲ್ಮಾನ್ ಬಂಧುಗಳು ಸುಲ್ತಾನ್ ಮಶಾಕಿ ದೋಸ್ತರ ಹೋದಿನಂದರೆ ಈ ನಮ್ಮ ಹಿಂದೂಗಳು ಏನಂತಾರೆ, ಪ್ರಭುಲಿಂಗ ಮಹಾರಾಜ್ ಕಿ ಜಯ ಜಯ ಅಂತಾರೆ. ಇಲ್ಲಿ ಎಲ್ಲರೂ ಕೂಡ್ಕೊಂಡು ಮಾಡ್ತಕ್ಕಂಥ ಜಾತ್ರೆ. ಜಾತ್ರೆ ವೈಶಿಷ್ಟ್ಯ ಏನಂದರೆ, ಪ್ರಥಮ ದಿವಸವಾಗಿ ಗಂಧ ಅಂತಿರುತ್ತೆ, ಎರಡನೇ ದಿವಸ ದೀಪ, ಮೂರನೇ ದಿವಸ ಕುಸ್ತಿ, ಮೂರನೇ ದಿವಸ ಪಟಾಕ್ಷಿ, ನಾಲ್ಕನೇ ದಿವಸ ಕುಸ್ತಿ ಅಂತಂದು. ಆ ಒಂದು ಹಬ್ಬದಲ್ಲಿ ಕೂಡ ಒಂದೊಂದು ವೈಶಿಷ್ಟ್ಯಪೂರ್ಣವಿದೆ. ಅದೇನಂತಂದರೆ, ಗಂಧ ಅಂದರೆ ಸಂದಲ್ ಅಂದರೆ ಇದು ಮುಸ್ಲಿಂ ಪ್ರತೀಕ, ದೀಪ ಅಂತಂದರೆ ಏನು, ಇದು ಹಿಂದೂಗಳ ಪ್ರತೀಕ, ಪಟಾಕ್ಷಿ ಅಂದರೆ ಇಬ್ಬರು ಒಕ್ಕೂಟ ಕೂಡ್ಲಿಂದ ಮಾಡ್ತಕ್ಕಂಥದ್ದು ಪಟಾಕ್ಷಿ.
3ರಿಂದ 5 ದಿನಗಳವರೆಗೆ ನಡೆಯುವ ಅಷ್ಟೂರು ಜಾತ್ರೆಯಲ್ಲಿ ದರ್ಗಾ ಮುಂದೆ ಭಕ್ತರು ದೀಪ ಹಚ್ಚಿ ಭಕ್ತಿಯನ್ನ ಸಮರ್ಪಿಸ್ತಾರೆ. ಇಲ್ಲಿನ ಜಾತ್ರೆಯನ್ನ ಹಿಂದೂ ಮುಸ್ಲಿಮರು ಒಂದಾಗಿ ಆಚರಣೆ ಮಾಡೋದ್ರಿಂದ ಜಾತ್ರೆಗೆ ವಿಶೇಷ ಸ್ಥಾನ ಬಂದಿದೆ. ಈ ಬಗ್ಗೆ ಜಾತ್ರಾ ಉಸ್ತುವಾರಿ ಏನಂತಾರೆ ಕೇಳಿ.
ಸುಲ್ತಾನ್ ಅಹಮದ್ ಶಾ ವಲಿ ಬಹಮನಿ ಸಮಾಧಿಯವ್ರದ್ದು ನಾವು ಜಾತ್ರೆದು ವರ್ಷಿಗೂ ಹುಟ್ಟಿನ ಜನ್ಮಕ್ಕೂ ಜಾತ್ರೆ ಮಾಡ್ತೀವಿ. ಇಲ್ಲಿ ತಿರ್ಗುದಿನ ಜಾತ್ರೆ ಮಾಡಲ್ಲ ನಾವು. ಇಲ್ಲಿ ಎಲ್ಲ ಹಿಂದೂ ಧರ್ಮ ಎಲ್ಲ ಮಿಲ್ತ್ ಕಲ್ತು ಮಾಡ್ತೀವಿ ನಾವು. ಇಲ್ಲಿ ಅಲ್ಲಂದು ಮಾಡಲ್ಲಿಂದ ಇಲ್ಲಿ 60-70,000 ಮಂದಿ ಎಲ್ಲ ಪಾದಾಕರು ಮಾಡಿ ಎಲ್ಲ ದೇವ್ರ ಬಲ್ಲಿ ಬಂದು ಆಶೀರ್ವಾದ ತಗೋತಾರೆ. ಇಲ್ಲಿ ನಮ್ಮ ಮಂದಿ ಸುಲ್ತಾನ್ ಅಹಮದ್ ಶಾ ವಲಿ ಬಹಮನಿ ನಮ್ಮ ತುರ್ಕೂರು ಮಂದಿ ಅಂತಾರ, ಹಿಂದೂ ಮಂದಿ Allama Prabhu ಅಂತ ಹೆಸರು ಅಂತಾರೆ. ಇವ್ರಿಗೆ ರಾಜ ಒಬ್ಬನೇ ಎರಡು ಹೆಸರು ಇರು. ಆ ರಾಜಧಾನಿಗೆ ಇರೋರು ಬರಗಾಲ ಬಂತು ಒಂದು ಕಾಲಿನಾಗ ಬರಗಾಲ ಬಂದ್ರು ಎಲ್ಲ ಏನು ಮಾಡಿದ್ರು, ಎಲ್ಲ ಮಂದಿಗೆಲ್ಲ ತನ್ನ ಅನಾಜ್ ತಿಂಬೋದು ರಾಜ ಮಹಾರಾಜ ಮಂದಿ ಎಲ್ಲ ಬಹಮನಿ ಸುಲ್ತಾನೆ. ಆ ಕಾಲದಾಗ ಎಲ್ಲ ಮಂದಿ ಹಂಚ 3 ವರ್ಷ ಹಿಂಗೆ ತನ್ನ ಅನಾಜೆಲ್ಲ ಹಂಚೋದು ರಾಜ ಸುಲ್ತಾನೆ ಬಹಮನಿ 3 ವರ್ಷ.
ಪ್ರತಿ ವರ್ಷ ಹೋಳಿ ಹುಣ್ಣಿಮೆ ನಂತರ ನಡೆಯುವ ಈ ಜಾತ್ರೆ ಹಲವಾರು ವಿಶೇಷತೆಯನ್ನ ಒಳಗೊಂಡಿದೆ. ಏನೇ ಇರಲಿ, Hindu Muslim ಭೇದ ಮರೆತು ಎಲ್ಲರೂ ಒಂದಾಗಿ ದೇವನೊಬ್ಬ ನಾಮ ಹಲವು ಎಂಬಂತೆ ಜಾತ್ರೆಯನ್ನ ಆಚರಿಸೋದು ಒಳ್ಳೆಯ ವಿಚಾರವೇ ಸರಿ.